ಎಲ್ಲರೂ ಮತ್ತು ವೇದಿಕೆಯಲ್ಲಿ ಇಷ್ಟೊತ್ತಾದ್ರೂ ಕೂಡ ತಾವು ಇಲ್ಲೂ ಕಾಯ್ದಿದ್ದೀರಿ ಕೆಳಗಡೆ ಕೂತಿದ್ದೀರಿ ಗೌರವ ಕೊಟ್ಬಿಟ್ಟು ನೀವೆಲ್ಲ ಇಲ್ಲ ಅಂತಂದ್ರೆ ಈ ಸಭೆ ಗೌರವನೇ ಇರುವುದಿಲ್ಲ ಹೊಸ ವರ್ಷ ಇದ್ರು ಕೂಡ ಇಂಥ ಪವಿತ್ರವಾದ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕು ಅಂತ ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ನಮಸ್ಕಾರ ಮತ್ತು ಅಭಿನಂದನೆಗಳು ಹೊಸ ವರ್ಷದ ಶುಭಾಶಯಗಳನ್ನು ದೃಶ್ಯಕ್ಕೆ ಬಯಸ್ತಾ ಯಾರು ವರ್ಷದ ವ್ಯಕ್ತಿ ಆಗ್ತಾರೋ ಅಂತ ತಿಳ್ಕೊಂಡು ಹೋದ್ರೆ ಯಾವ ಯಾರು ಆ ವರ್ಷದಲ್ಲಿ ದೊಡ್ಡ ಪ್ರಭಾವವನ್ನು ಬೀರ್ತಾ ಇದ್ದಾರೋ ಅವರು ಎಲ್ಲರಿಗೂ ಕೂಡ ಆ ಪ್ರದೇಶದಲ್ಲಿ ಭಾಳ ಪ್ರಮುಖ ಆಗ್ತಾರೆ ಅಂತ ಹೇಳಿ ತಾವು ಆಯ್ಕೆ ಮಾಡಿದ್ದೀರಿ ಅಂತ ಭಾವಿಸ್ಕೊಂಡಿದ್ದೇನೆ ಒಂದು ಕಟ್ಟ ಸತ್ಯ ತಮ್ಮ ಮುಂದೆ ಹೇಳ್ಬೇಕು ಅಂದರೆ ನನಗೊಂದು ಫೋಟೋ ಕೊಟ್ಟ್ರೀಗ ಜಾಫರ್ ಶೇಖ್ ಅವ್ರು ರೈಲ್ವೆ ಮಿನಿಸ್ಟ್ರೂ ಈಗೋ ನಿಮ್ಮ ಮಾಧ್ಯಮದವರು ಯಾವುದೋ ಒಂದು ಫೋಟೋನ ಹಿಡಿತಿದ್ರು ವಿದ್ಯಾರ್ಥಿ ನಾಯಕನಾಗಿದ್ದಾಗ ನಾನು ಪ್ರಾರಂಭದ ಫಸ್ಟ್ ಇಯರ್ ಡಿಗ್ರಿ ಅಂತ ಅದನ್ನು ಹುಡುಕಿ ರೈಲ್ವೆ ಚಳುವಳಿ ಮಾಡಿ ರೈಲ್ ನಿಲ್ಲಿಸಿದ್ದೆ ನಾನು ಆ ಫೋಟೋನ ನನಗೆ ಗಿಫ್ಟ್ ಆಗಿ ಕೊಟ್ಟು ಇವತ್ತು ವರ್ಷದ ವ್ಯಕ್ತಿ ಅಂತೇಳಿ ತಾವು ನನಗೆ ಪ್ರಶಸ್ತಿ ಕೊಟ್ಟಿದ್ದೀರಿ ನಲವತ್ತು ಮೂರು ವರ್ಷದ ರಾಜಕಾರಣದ ಬದುಕಿನಲ್ಲಿ ಇವತ್ತರೆಗೂ ಒಂದಿನೂ ನಾನು ಸನ್ಮಾನ ಒಪ್ಪಿರಲಿಲ್ಲ ಸನ್ಮಾನ ಮಾಡಿಸ್ಕೊಂಡಿರ್ಲಿಲ್ಲ ಆದರೆ ವಿಧಿ ಇಲ್ಲ ನಿಮ್ ಬಿಟ್ಟು ನಮ್ಮ ಬದುಕಿಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಶಿವರಾಜ್ ಪಾಟೀಲ್ ಸಾಹೇಬ್ ಹೇಳ್ದಂಗೆ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಪತ್ರಿಕಾಂಗ ಈ ನಾಲ್ಕು ಒಂದು ಕಿಲೋಮೀಟರ್ ಒಳಗಡೆ ಇದೆ ಇಡೀ ದೇಶದಲ್ಲಿ ಕಾರ್ಯಾಂಗನ ನ್ಯಾಯಾಂಗ ನೋಡ್ತಾ ಇದೆ ನ್ಯಾಯಾಂಗದ ಪಕ್ಕದಲ್ಲೇ ಕಾರ್ಯಾಂಗದ ಪಕ್ಕದಲ್ಲೇ ಇದು ಶಾಸಕಾಂಗ ನೋಡ್ತಾ ಇದೆ ಶಾಸಕಾಂಗದ ಪಕ್ಕದಲ್ಲಿ ಕಾರ್ಯಾಂಗ ಇದೆ ಇನ್ನೊಂದು ಕಡೆ ನ್ಯಾಯಾಂಗ ಇದೆ ನಿಮ್ಮ ಬಿಟ್ಟು ನಾವಿರಂಗಿಲ್ಲ ನಮ್ಮ ಬಿಟ್ಟು ನೀವು ಇರಂಗಿಲ್ಲ ನೀವು ಒಳ್ಳೇದಾರ ಹೇಳಿ ಕೆಟ್ಟದಾರ ಹೇಳಿ ನಲವತ್ತು ವರ್ಷದಿಂದ ಮಾಡಿದಂಥ ಸಾಧನೆನ ಒಂದೇ ದಿನ ಡಮಾರ್ ಅಂತಾದ್ರೂ ಬಿಸಾಕ್ಬಿಡಿ ಅದು ವಿಧಿನೇ ಇಲ್ಲ ನಿಮ್ಮನ್ನ ಕಟ್ಕೊಳ್ಳೇಬೇಕು ಸಂಸಾರ ಮಾಡ್ದಂಗೆ ನಿಮ್ಮ ಜೊತೆ ನಾವು ನಿಮ್ಮ ಡ್ರೈವರ್ಸು ಮಾಡೋಕ್ಕಾಗೋದಿಲ್ಲ ನಿಮ್ಮನ್ನ ನಾವು ಕಟ್ಕೊಂಡು ನಾವು ಹೋಗಲೇಬೇಕಾಗಿದೆ ಸೊ ಆ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ ನಾನು ಭಾಳ ವಿಚಾರನ ನಿಮ್ಮ ಹತ್ರ ಚರ್ಚೆ ಮಾಡ್ಕೊಳ್ಲಿಕ್ಕೆ ನನಗೆ ಇವತ್ತು ಇಷ್ಟ ಇದೆ ಟೈಮ್ ಇಲ್ಲ ನಿಮ್ಗೆ ನಾನು ಹೇಳೋದು ಇಷ್ಟ ಯಾವ್ದಾದ್ರು ಇವತ್ತು ನನ್ನ ಪ್ರಶಸ್ತಿ ಆಯ್ಕೆ ಮಾಡಿದ್ದೀರಿ ಸುಮ್ಮನೆ ಆಯ್ಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಹಿಂದೆ ಎಲ್ಲ ಸಿದ್ದರಾಮಯ್ಯ ಸಾಹೇಬ್ರು ಮಾಡಿದ್ದೀರಿ ರಾಯೂರ್ಗೆ ಹೆಗ್ಡೆ ಸಾಹೇಬ್ರು ಮಾಡಿದ್ದೀರಿ ಶಿವಕುಮಾರ್ ಸ್ವಾಮಿ ಎಲ್ಲ ಮಾಡಬೇಕಾದ್ರೆ ಅಷ್ಟು ಸುಲಭ ಇಲ್ಲ ಈಗ ನಮ್ಗೆ ಬಿರುದು ಕೊಟ್ಟಿದ್ದೀರಿ ಒಂದು ಕಡೆ ಬಂಡೆ ಅಂತ ಬರ್ದ್ರಿ ಕನಕೂರ್ತು ಬಂಡೆ ಅದಕ್ಕೆ ನಾನು ಉತ್ತರ ಕೊಟ್ಟೆ ಅದಕ್ಕೆ ಬಂಡೆ ಪ್ರಕೃತಿ ಅದನ್ನು ಕಳೆದರೆ ಆಕೃತಿ ಅದನ್ನು ಪೂಜಿಸಿದರೆ ಸಂಸ್ಕೃತಿ ಅಂತ ಹೇಳಿ ಒಂದಿನ ಉತ್ತರ ಕೊಟ್ಟೆ ಹಂಗೆ ಯಾರೇ ಒಬ್ಬ ವ್ಯಕ್ತಿಗೆ ಇವತ್ತು ನೀವು ಗೌರವ ಕೊಡ್ಬೇಕಾದ್ರೆ ಬೇಕಾದರೆ ಸಾಧನೆ ಇರ್ತದೆ ಸಾಧನೆ ಇರ್ತದೆ ಒಂದು ಕಡೆ ಟ್ರಬಲ್ ಶೂಟ್ರ್ ಅಂತ ಹೆಸರು ಕೊಟ್ಟ್ರಿ ನಾನೇನು ಅದನ್ನ ಮಾಡಲ್ಲ ಸ್ಟಾ ಸ್ಟಾರ್ಟಿಂಗಲ್ಲೇ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಡಿ ಕೆ ಶಿ ಅಂತ ಬರೆದ್ರಿ ಸೊ ಹಂಗೆ ನೀವೇ ಅದಕ್ಕೆಲ್ಲ ಸೃಷ್ಟಿಕರ್ತರು ನೀವೇ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ನೀವೇ ಅದಕ್ಕೆ ನಮ್ಮ ತಗೊಳ್ಳೋರು ನೀವೇ ಒಗ್ಳೋರು ನೀವೇ ಮೇಲೆ ಕುಣಿಸೋರು ನಾವೇ ಕೆಳಗೆ ಬಿಸಾಕೋರು ನೀವೇ ನಮ್ಮ ಪಾಟೀಲ್ ಸಾಹ್ ಹೇಳ್ದಂಗೆ ನನಗೇನಿಲ್ಲ ನೀವು ಏನು ಬೇಕಾದ್ರೂ ಮಾಡಿ ಸತ್ಯ ಏನಿದೆ ಅದನ್ನು ನೀವು ಬರೀ ನಮ್ಗೇನು ನೀವು ಔಟ್ ಆಫ್ ದಿ ವೇ ಸಹಾಯ ಮಾಡಿ ಅಂತ ನಾವು ಹೇಳುದಿಲ್ಲ ಸುಳ್ಳಿನ ವಸ್ತುಗೆ ಡಿ ವಿ ಜಿ ಅವ್ರು ಒಂದು ಕಡೆ ಹೇಳ್ತಾರಲ್ಲ ಒಂದ್ ಬೆಲೆ ಬರೀದೆ ಒಂದ್ ಬೆಲೆ ಅದಕ್ಕೆ ಆ ಥರ ಆಗ್ಬಾರ್ದು ಸೊ ಅದರಿಂದ ಇವತ್ತೇನು ಹಾರ ಹಾಕಿದಿರಿ ಅದು ಭಾಳ ಭಾರವಾದಂಥ ಹಾರ ಇನ್ನು ಹೆಚ್ಚಿಗೆ ಜವಾಬ್ದಾರಿ ಆಗಿದೆ ನಾನು ಕೂಡ ದೊಡ್ಡ ವಿಶ್ವಾಸನ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅಂತಿದ್ದ ನನಗೆ ಶ್ರೀಮತಿ ಸೋನಿಯಾ ಗಾಂಧಿಯವರು ತಿಹಾರ್ ಜೈಲಿಗೆ ಬಂದು ಕಿವಿ ಮಾತು ಹೇಳೋಗಿದ್ರು ಏನು ಜವಾಬ್ದಾರಿ ಕೊಡ್ತೀನಿ ನಾನು ನಿನಗೆ ನೀನು ಹೋಗಿ ನಿರ್ವಹಿಸಬೇಕು ಅಂತ ಹೇಳಿ ಆ ಪ್ರಕಾರ ಅವರು ಕೊಟ್ಟರು ನಾನು ಸಿದ್ದರಾಮಯ್ಯ ಸಾಹೇಬಿಬ್ರು ಸೇರಿ ಹಗಲೂ ರಾತ್ರಿ ಯಾವ ಥರದಲ್ಲೂ ಕೂಡ ಪಕ್ಷದ ಸಂಘಟನೆ ಮೇಲೆ ಒಂದೇ ಒಂದು ನಂಬಿಕೆ ಏನಪ್ಪ ಅಂದರೆ ನಮಗೆ ಜನರ ಮೇಲೆ ನಂಬಿಕೆ ನಾವು ಮಾಡೋಂಥ ಕೆಲಸದ ಬಂದು ನಂಬಿಕೆ ನಮ್ಮ ಆತ್ಮವಿಶ್ವಾಸನೇ ನಮ್ಮ ನಂಬಿಕೆ ಎಷ್ಟೋ ಜನ ಹೇಳ್ತಿದ್ರು ನೈನ್ಟೀನ್ ನೈಂಟಿ ಫೈ ಆಗುತ್ತದೆ ಪೊಲ್ಯೂಷನ್ ಗೌರ್ಮೆಂಟು ಅದು ಇದು ಏನೆಲ್ಲ ಭಾಳ ಪ್ರೆಷರ್ ನಾವಿಬ್ಬರು ಕೂಡ ಎನಿ ಪಾಯಿಂಟ್ ಆಫ್ ಟೈಮ್ ಯಾರ ಸಹಕಾರ ಸಹಾಯ ಇಲ್ಲದೇನೆ ಈ ರಾಜ್ಯದಲ್ಲಿ ಒಂದು ಸರ್ಕಾರ ರಚನೆ ಮಾಡೇ ಮಾಡ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ನಾವು ಮುಂದಕ್ಕೆ ಹೋಗಿ ಇವತ್ತು ರಾಜ್ಯದ ಜನತೆಗೆ ಸೇವೆ ಮಾಡುವಂತ ಒಂದು ಭಾಗ್ಯ ನೀವು ಕೂಡ ಕೊಟ್ಟಿದ್ದೀರಿ ಐದು ಗ್ಯಾರಂಟಿ ತಂದ ಕೆಲರು ಗಂಡ ಹಂಟಿನ ತಂದಿ ಕೊಟ್ರು ಸೊ ಸೊಸೆ ಇದನ್ನ ಹತ್ತೆನ ತಂದಿ ಕೊಟ್ಟರು ಇನ್ನೊಂದ್ ಕಡೆ ಇನ್ನೊಂದು ಒಂದ್ ಕಡೆ ಪಾಕಿಸ್ತಾನ ಆಗೋಯ್ತದೆ ಒಂದ್ ಕಡೆ ಶ್ರೀಲಂಕಾ ಆಯ್ತದೆ ಆರ್ಥಿಕವಾಗಿ ತೊಂದರೆ ಆಗ್ತದೆ ಅವೆಲ್ಲ ಬೇಕಾದಷ್ಟು ನೀವೆಲ್ಲ ಬರದ್ರಿ ನಾವು ಅದಕ್ಕೆಲ್ಲ ಯೋಚನೆ ಮಾಡಕೋವಿಲ್ಲ ಆದರೆ ನಮ್ಮ ಮಾತು ನಮ್ಮ ನಂಬಿಕೆ ಜನರು ಕೊಟ್ಟಂತ ಮಾತು ಅದನ್ನು ನಾವು ಉಳಿಸ್ಕೊಳ್ಬೇಕು ಅದು ನಮ್ಮ ಬದುಕಿನಲ್ಲಿ ಒಂದು ಛಲ ಒಂದು ಸಂಕಲ್ಪ ಅದನ್ನ ಮಾಡಿಕೊಂಡು ನಾವು ಬಂದಿದ್ದೇವೆ ನಾನು ನನ್ನ ಹಿಸ್ಟ್ರಿ ನನ್ನ ವಿದ್ಯಾರ್ಥಿ ನಾಯಕ ನನ್ನ ಬದುಕು ಇವೆಲ್ಲ ಚರ್ಚೆ ಮಾಡೋಂಥ ಸಂದರ್ಭ ಅಲ್ಲ ಬೇಕಾದಷ್ಟಿದೆ ಬೇಕಾದಷ್ಟು ಅದನ್ನ ನೀವು ಯಾರು ಹೇಳಿದ್ನಲ್ಲ ಆಗಲೇ ಯಾವುದೋ ಹುಡುಗರುಗಳು ಕರ್ಕೊಂಡು ಜರ್ನಲಿಸಂ ಹುಡುಗರುಗಳನ್ನ ಒಂದು ಇನ್ನೂರು ಮುನ್ನೂರು ಜನ ಕರೆಸಿ ಒಂದು ಡಿಬೇಟ್ ಮಾಡಿಸಿ ಯಾರೇ ಆಗಲಿ ಸಿದ್ದರಾಮಯ್ಯ ಆಗಲಿ ನಾನೇ ಆಗಲಿ ಸುಮ್ಮನೆ ಏಕಾಏಕಿ ಒಂದಿನ ನಾವು ಹುಟ್ಟು ಇಲ್ಲಿ ಬಂದು ನಿಂತವರಲ್ಲ ಈ ಅಧಿಕಾರಕ್ಕೆಲ್ಲ ಬೇಕಾದಷ್ಟು ಹತ್ರ ಹಿನ್ನೆಲೆಯಲ್ಲಿ ನಾವು ಏನು ನಂಬಿಕೊಂಡಿರ್ತೀವಿ ಏನು ವಿಶ್ವಾಸ ಇಟ್ಕೊಂಡಿರ್ತೀವಿ ಅದ್ರ ಮೇಲೆ ನಾವು ಒಟ್ಟಿದ್ದೀವಿ ನನಗೇನಪ್ಪ ಅಂದರೆ ನನಗೆ ಒಂದು ಗುರು ಬೇಕು ಆ ಗುರು ಇದ್ದಾರೆ ಒಂದು ಗುರಿ ಇಟ್ಕೋಬೇಕು ಆ ಗುರಿ ಇಟ್ಕೊಂಡಿದ್ದೀನಿ ನನಗೆ ಮುಖ್ಯವಾಗಿ ಏನು ನನ್ನ ಬಿಗ್ ಸ್ಟ್ರೆಂತ್ ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಸೆಲ್ಫ್ ಕಾನ್ಫಿಡೆನ್ಸಸ್ ಇಸ್ ಒಂದು ಸೂಪರ್ ಪವರು ನಿಮಗೆ ಆ ಸೆಲ್ಫ್ ಕಾನ್ಫಿಡೆನ್ಸ್ ಬಗ್ಗೆ ನಂಬಿಕೆ ಬಂತು ಅಂದರೆ ನಿಮ್ಮ ಮೇಲೆ ಒಂದು ಆತ್ಮವಿಶ್ವಾಸ ಆಯಿತು ಅಂದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನನಗೆ ಕೋರ್ಟಲ್ಲಿ ನನಗೆ ಇಲ್ಲಿ ಹೈಕೋರ್ಟಲ್ಲಿ ನನ್ನ ನಾನು ಹಾಕ್ಕೊಂಡು ನನ್ನ ಕೇಸ್ ಇಮಿಡಿಯೇಟ್ ವಿಡ್ರಾ ಮಾಡಿದ್ರು ಇ ಡಿಒ ನನ್ನ ನೋಟಿಸ್ ಕೊಟ್ಟು ಕರೆಸಿದ್ರು ಎಷ್ಟೋ ಜನ ನಾನು ಆ್ಯಂಟಿಸೆಪ್ಟ್ರಿ ಬೇಲ್ ಮೂವ್ ಅಂತ ನಾನು ಮೂವ್ ಮಾಡೋಕ್ಕೆ ಹೋಗಿಲ್ಲ ಆ್ಯಂಟಿಸೆಪ್ಟ್ರಿ ಬೇಲ್ ಹೋಗಿಲ್ಲ ನಾನೇನು ತಪ್ಪು ಮಾಡಿಲ್ಲ ಏನಾದ್ರು ಇದ್ದರೆ ರಾಜಕಾರಣ ಮಾಡಿದ್ದೀನಿ ರಾಜಕೀಯ ಕೆಲಸ ಮಾಡಿದ್ದೀನಿ ನಾನು ಎದುರಿಸ್ತೀನಿ ಅಂತ ನಾನು ಪಿ ಆರ್ ಜಿಲಲ್ಲಿ ಇದ್ದರೆ ಕೂಡ ನಾನು ಒಂದು ದಿನ ಒಂದು ಎರಡು ಮೂರು ದಿನ ನನ್ನ ಮಕ್ಕಳು ಏನಪ್ಪ ಅನ್ಕೋತಾರೆ ಅಂತ ಅವ್ರ ಫ್ರೆಂಡ್ಸ್ ಏನು ಕೇಳ್ಕೋತಾರೆ ಅಂತ ಅಂತ ಯೋಚನೆ ಬಂದಿತ್ತೆ ಹೊರ್ತು ಬೇರೆ ನನ್ನ ಕಾನ್ಫಿಡೆನ್ಸ್ ಯಾವತ್ತೂ ಕೂಡ ನಾನು ಕಳ್ಕೊಳ್ಳಿಲ್ಲ ನ್ಯಾಯ ಶಿಕ್ಷೆ ಸಿಗ್ತದೆ ಹೋರಾಟ ಮಾಡೇ ಮಾಡ್ತೀನಿ ಈ ರಾಜ್ಯದಲ್ಲಿ ಏನಾದ್ರು ಒಂದು ಸಾಧನೆ ಮಾಡೇ ಮಾಡ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸ ಆವತ್ತಿದೆ ಇವತ್ತು ಇದೆ ಮುಂದೆ ಇರ್ತದೆ ಎಲ್ಲಿವರೆಗೂ ನಾವು ಕ್ಲಿಯರ್ ಆಗಿರ್ತೀವೋ ನಮ್ಮ ಮನಸ್ಸಲ್ಲಿ ಕಾನ್ಫಿಡೆನ್ಸ್ ಇರ್ತವೋ ಎಲ್ಲಿ ನಾವು ತಪ್ಪು ಮಾಡಿದಿವೋ ಅಲ್ಲಿವರೆಗೂ ನಾವು ಯಾವ್ದಕ್ಕೂ ಎದುವಂತ ಪ್ರಶ್ನೆ ಇಲ್ಲ ಅನ್ನೋದು ಕೂಡ ನನ್ಗೆ ಆತ್ಮ ಸಾಕ್ಷಿ ನನಗೆ ಹೇಳ್ತದೆ ಈನಿಂದ ಇವತ್ತು ತಾವಿದ್ದೀರಿ ಬೇಕಾದಷ್ಟು ನಮ್ಮನ್ನ ತಿದ್ದುವಂತ ಅವಕಾಶ ನಿಮ್ಗಿದೆ ಬದಲಾವಣೆ ಮಾಡುವಂತ ಅವಕಾಶ ಇದೆ ನಾವೇನು ದೇವರಲ್ಲ ಬೇಕಾದಷ್ಟು ತಪ್ಪುಗಳನ್ನು ನಾವು ಮಾಡ್ತೀವಿ ನೀವೇನು ಬೇಕಾದ್ರು ತಿಥಿ ನೀವಿರೋದೇ ನಮ್ಮ ನನಗೆ ನಮ್ಮನ್ನು ಯಾರು ನಾವು ಕ್ರಿಟಿಸೈಸ್ ಮಾಡ್ತಾರೋ ಅವ್ರ ಬಗ್ಗೆ ಆತ್ಮವಿಶ್ವಾಸ ಜಾಸ್ತಿ ನನಗೆ ಅವ್ರು ಕ್ರಿಟಿಸೈಸ್ ಮಾಡೋರು ನಮ್ಮ ಬಗ್ಗೆ ಏನಾದ್ರು ಒಂದು ಇದನ್ನು ಚುಚ್ಚುವಂಥವ್ರು ನಮ್ಮನ್ನು ಬದಲಾವಣೆ ಮಾಡ್ತಾರೆ ನಮ್ಮ ತಪ್ಪನ್ನು ಕಂಡಿಡೋರು ಹೊಗಳ ಬಂಟ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ ನಮ್ಮನ್ನ ತೆಗೋಬಂಟ್ರೂ ನಮ್ಮ ಬಗ್ಗೆ ಅನೇಕ ತಪ್ಪುಗಳನ್ನು ಕಂಡಿಡೋದ್ರಿಂದ ನಾವು ನಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡ್ಕೊ ಒಂದು ಅವಕಾಶ ಸಿಗ್ತದೆ ಅದರ ಮೇಲೆ ನಾವು ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ ಇವತ್ತು ಭಾಳ ಹಿರಿಯರನ್ನೆಲ್ಲ ಕೂಡ ನನ್ನ ಜೊತೆಯಲ್ಲಿ ನಾವು ಸನ್ಮಾನ ಮಾಡಿದ್ದೀರಿ ಮುಖ್ಯಮಂತ್ರಿಗಳ ಕೈಲಿ ಮತ್ತು ವಿಶೇಷವಾಗಿ ನಮ್ಮ ಶಿವರಾಜ್ ಪಾಟೀಲ್ ಅವ್ರ ಕೈಯಲ್ಲಿ ಈ ಸನ್ಮಾನ ಮಾಡಿಸಿದೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಕಡೆ ಕಾರ್ಯ ಶಾಸಕಾಂಗ ಒಂದು ಕಡೆ ನ್ಯಾಯಾಂಗ ಮುಖ್ಯಮಂತ್ರಿಗಳು ಕಾರ್ಯಾಂಗ ನಾವು ನಾಲ್ಕು ಜನ ಇನ್ನೊಂದು ಕಡೆ ಪತ್ರಿಕಾಗ ಈ ಐದು ಜನನೂ ಸೇರಿ ಇಂಥ ಒಂದು ಪವಿತ್ರ ಆದ ಕೆಲಸ ಅವರೊಂದು ಮಾತು ನನಗೆ ಯಾವುದೋ ಒಂದು ಪುಸ್ತಕದಲ್ಲಿ ಅವ್ರು ಬರೆದಂಥ ಪುಸ್ತಕದಲ್ಲಿ ನನಗೆ ಇಪ್ಪತ್ತು ವರ್ಷದಿಂದ ಓದಿದ್ದು ನಾನು ನೆನ್ಪಿಟ್ಟು ಇನ್ ಜಸ್ಟಿಸ್ ಶುಡ್ ನಾಟ್ ಬಿ ಫ್ಲೋ ಫ್ಲೋರ್ ಫಾರ್ ದ ಸೀಟ್ ಆಫ್ ಜಸ್ಟಿಸ್ ಅಂತ ನೀವೊಂದು ಯಾವುದೋ ಒಂದು ಪುಸ್ತಕದಲ್ಲಿ ಬರ್ತಿದೆ ಹಂಗೆ ನನ್ನ ನಂಬಿಕೆ ಇದೆ ನ್ಯಾಯಪೀಠದಿಂದ ಯಾವತ್ತೂ ನಮಗೆ ಅನ್ಯಾಯ ಆಗುವುದಿಲ್ಲ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ ಆ ದಿಟ್ಟಿನಲ್ಲಿ ಹೋಗೋಣ ನಾನು ಸಿಎಮ್ ಯಾಕೆಂದರೆ ನಾನು ಇವತ್ತು ವರ್ಷದ ವ್ಯಕ್ತಿ ಅಂತ ನೀವು ಇಲ್ಲಿ ಆಕೆ ಮಾಡಿದ್ಮೇಲೆ ನಂಕಿನ ಚೀಫ್ ಮಿನಿಸ್ಟ್ರೇ ಮಾತಾಡಲಿ ಅಂತಿದ್ದೆ ಇಲ್ಲ ನೀನೇ ಮಾತಾಡೋ ಮಾತಾಡೋ ಅಂತ ಕಳಿಸಿದ್ರಿಂದ ಒತ್ತಡದ ಮೇಲೆ ಮಾಡಿ ಕರೀರಿ ಇನ್ನೊಂದು ಸಂದರ್ಭದಲ್ಲಿ ಯಾವ್ದಾದ್ರು ಹುಡುಗರು ಒಂದು ನಾನು ಜನ ಕೂತ್ಕೊಂಡು ಯಾಕೆಂದ್ರೆ ಮುಂದಕ್ಕೆ ನಮ್ಮ ಬದುಕಿನಲ್ಲಿ ನಮ್ಮ ಜರ್ನಲಿಸಮು ಕೂಡ ಯಾವ ದಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಯುವ ಪೀಳಿಗೆ ಆ ದಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡೋಣ ಸೊ ಈ ನಿಮ್ಮ ಆಶೀರ್ವಾದ ಯಾವ್ದು ಕೂಡ ಮೇಲೆ ಇರಲಿ ಏನೇ ಬರೋದಂದ್ರೆ ನಿಮ್ಮ ಪೊಲಿಟಿಕಲಿ ನಮ್ಮ ತಿದ್ದಿ ಆದರೆ ಬಿಸ್ನೆಸ್ ಆಪರ್ಚುನಿಟಿ ಬಿಸ್ನೆಸ್ ಹೌಸಸ್ ಇವತ್ತು ಈ ಮೀಡಿಯಾನ ಕಂಟ್ರೋಲ್ ಮಾಡಿ ಸತ್ಯವನ್ನು ಮುಚ್ಚುವಂಥ ಒಂದು ಪರಿಸ್ಥಿತಿಗೆ ಹೋಗ್ತಾ ಇದೆ ಅದಕ್ಕೆ ನೀವು ಯಾರು ಕೂಡ ಬದ್ಬಾರದು ಅನ್ನೋದನ್ನ ಏಕೆಂದರೆ ಈ ಮೀಡಿಯಾಗಳಿಗೆ ಈ ಅವರವರ ಬಿಸ್ನೆಸ್ ಆಪರ್ಚುನಿಟಿಗಳಿಗೆ ಈ ಡೆಮೊಕ್ರೆಸಿನೇ ಚೇಂಜ್ ಮಾಡಕ್ಕೆ ಹೋಗ್ತಾ ಇದೆ ಏನು ನಾವು ಮಾಡೋಕ್ಕಿನ್ನ ಮುಂಚಿತವಾಗಿ ಏನೋ ಒಂದು ಯಾರೋ ಏನೋ ಒಂದು ತಪ್ಪು ಮಾಡಿದರೆ ಮೀಡಿಯಾಲೇನೆ ಅವರೇ ಜಡ್ಜ್ಮೆಂಟ್ ಬಂದುಬಿಡ್ತಾರೆ ಮೀಡಿಯಾಲೇ ಸಾಯಂಕಾಲನೇ ಏನು ಎತ್ತ ಅಂತೇಳಿ ಅವರೇ ಜಡ್ಜ್ಮೆಂಟ್ ಅವ್ರದೇ ಕತೆ ಭಾಳ ವ್ಯಾಪಕವಾಗಿ ವಿಭಿನ್ನವಾದಂಥ ಒಂದು ಪರಿಸ್ಥಿತಿಗೆ ಹೋಗ್ತಾ ಇದೆ ಅಂಥದೆಲ್ಲ ಹಾಕ್ಬಾರ್ದು ನಿಮ್ಮ ಮೀಡಿಯಾದ ಏನು ಒಂದು ಘನತೆ ಒಂದು ಗೌರವ ಒಂದು ಸ್ವಾತಂತ್ರ್ಯ ನೀವು ಮೊದಲಿಂದ ಕೂಡ ಕಾಪಾಡ್ಕೊಂಡು ಬಂದಿದ್ದೀರಿ ನಿಮ್ಮ ಆತ್ಮ ಸಾಕ್ಷಿಯಾಗಿ ನಿಮ್ಮ ಪೆನ್ನು ಅರ್ಥವಾಗಿ ಅಂತ ಹೇಳಿ ಒಂದು ಪ್ರಾರ್ಥನೆಯನ್ನ ಮಾಡಿ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ